Shivamogga, Davanagere ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಮಿತ್ತ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಕಿನ ಹಬ್ಬ ದೀಪಾವಳಿಯು ನಿಮ್ಮ ಬಾಳಲ್ಲಿ ಶಾಂತಿ, ಸಮೃದ್ಧಿ, ಸಂತೋಷ ತರಲಿ. ಬನ್ನಿ, ದೀಪಾವಳಿ ಹಬ್ಬದ ಸಡಗರವನ್ನ ನಂದಿನಿ ಸಿಹಿ ಉತ್ಪನ್ನಗಳೊಂದಿಗೆ ಆಚರಿಸೋಣ. ಶುಭ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು, ವ್ಯವಸ್ಥಾಪಕ ನಿರ್ದೇಶಕರು, ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ. Don't forget to post your look. The fusion contest is heating up. Have you shared your entry yet? Style click post tag @Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us 8884577200 or 08182272939.
ಮುಂದಿನ ದಿನಗಳಲ್ಲಿ RSSಗೆ ಕೆಪಿಎಸ್ ಶಾಲೆಗಳು ಉತ್ತರ ನೀಡಲಿವೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, RSS ಸಿದ್ಧಾಂತ ಮತ್ತು ಶಾಖೆಗಳ ಬಗ್ಗೆ ವಿವರವಾಗಿ ಹೇಳಿದರು. RSSಗೆ ಉತ್ತರ ನೀಡಲೆಂದೇ ಕೆಪಿಎಸ್ ಶಾಲೆಗಳನ್ನು ಆರಂಭಿಸಲಾಗುತ್ತಿದೆ. RSS ವರ್ಸಸ್ ಕೆಪಿಎಸ್ ಶಾಲೆಗಳ ಸ್ಪರ್ಧೆಯಲ್ಲಿ ಕೆಪಿಎಸ್ ಶಾಲೆಗಳು ಗೆಲ್ಲಲಿವೆ. ಕೆಪಿಎಸ್ ಶಾಲೆಗಳು ಆರಂಭಿಸಿ ಮಕ್ಕಳಲ್ಲಿ ಉತ್ತಮ ಜ್ಞಾನ ನೀಡುವುದರ ಜೊತೆಗೆ RSSಗೆ ಕಡಿವಾಣ ಹಾಕಲಾಗುವುದು ಎಂದರು. RSSನವರ ಮಕ್ಕಳು ನಮ್ಮ ಕೆಪಿಎಸ್ ಶಾಲೆಗೆ ಬಂದು ಮೊಟ್ಟೆ ತಿಂದು, ಬಾಳೆಹಣ್ಣು ತಿಂದು, ಹಾಲು ಕುಡಿದು ಶಿಕ್ಷಣ ಕಲಿಯಲಿ. RSSನವರು ಸಂವಿಧಾನವನ್ನು ಒಪ್ಪುವುದಿಲ್ಲ, ರಾಷ್ಟ್ರಗೀತೆ ಹೇಳುವುದಿಲ್ಲ, ರಾಷ್ಟ್ರಧ್ವಜಕ್ಕೆ ಗೌರವ ನೀಡುವುದಿಲ್ಲ. ಆದರೆ ಕೆಪಿಎಸ್ ಶಾಲೆಯಲ್ಲಿ ಮಕ್ಕಳಿಗೆ ಸಂವಿಧಾನವನ್ನು ಹೇಳಿಕೊಡುತ್ತೇವೆ. RSS ದೊಣ್ಣೆ ಹಿಡಿದುಕೊಂಡು ತಿರುಗಾಡಿ ಚಡ್ಡಿಯಿಂದ ಪ್ಯಾಂಟ್ಗೆ ಬಂದಿದ್ದೇ ಅವರ 100 ವರ್ಷದ ಸಾಧನೆ ಎಂದು ಸಚಿವ ಮಧು ಬಂಗಾರಪ್ಪ RSS ಬಗ್ಗೆ ಟೀಕೆ ವ್ಯಕ್ತಪಡಿಸಿದರು.
ಬಿಫೋರ್ I close, RSSಗೆ ಒಂದೇ ಉತ್ತರ. ನೀವು ಕೇಳಲಿಲ್ಲ, ನಾನು ಹೇಳ್ತೀನಿ. KPS. Undemocratic way of behaviour. ನಮ್ಮ ದೇಶದಲ್ಲಿ ಕಾನೂನಿದೆ, ಕಾನ್ಸ್ಟಿಟ್ಯೂಷನ್ ಇದೆ. ನಾವೆಲ್ಲರೂ ಕೂಡ ಒಂದೊಂದು ಆರ್ಗನೈಸೇಷನ್ ಮಾಡಿದಾಗ ಯಾವ ರೀತಿ ನಾವು ಬದುಕಬೇಕು, ಯಾವ ರೀತಿ ಹೋರಾಟ ಮಾಡಬೇಕು. ಇವರ ಆ ಕಂಪ್ನಿ ಆಕ್ಟ್ ಅಲ್ಲೋ ಯಾವ್ದ್ರಲ್ಲೋ ರಿಜಿಸ್ಟರ್ ಆಗಿಲ್ಲ. ಇವ್ರಿಗೆ ಏನ್ರಿ ಹಕ್ಕಿದೆ ಇವರಿಗೆ ಲಾಠಿ ತಗೊಂಡು ಹೋಗೋದಕ್ಕೆ? ಒಂದೇ ಬದಲಾವಣೆ ಆಗಿರೋದು, ಅವ್ರ ಚಡ್ಡಿಯಿಂದ ಪ್ಯಾಂಟ್ ಬಂತು. ಚಿಂತನೆ ಮಾತ್ರ ಅದೇ.
ಮಹಾತ್ಮ ಗಾಂಧಿನ ವಿರೋಧ ಮಾಡ್ತಾರೆ. ಆ ಚಕ್ರವರ್ತಿ ಸೂಳೆಬೆಲೆ ಹೇಳ್ತಾನೆ, ಏನಂತ ಹೇಳ್ತಾನೆ ಅವನು? ಗಾಂಧಿಗೆ ಒಂದು ನೋಶಿಯ ಏನೋ ಎಂಥದ್ದು ಫೀವರ್ ಇತ್ತಂತೆ, ಮುಸ್ಲಿಂ ಫೀವರ್. ನಾಚಿಕೆ ಆಗ್ಬೇಕ್ರಿ ಅವ್ರಿಗೆ. ಕೋವಿಡ್ ಟೈಮಲ್ಲಿ ಹಿಂದೂಸ್ನ ಮಣ್ಣು ಮಾಡೋದಕ್ಕೆ ಹಿಂದೂಸ್ ಹೋಗ್ಲಿಲ್ಲ, ಮುಸ್ಲಿಮ್ಸ್ ಹೋಗಿದ್ದಾರೆ. ತಿಳ್ಕೊಳ್ಳಿ ಫಸ್ಟ್. ಅವ್ರ ರಕ್ತ ಬೇರೆ ಕಲರ್ ಏನಿಲ್ಲ. ಈ RSS ಅನ್ನ ಬಿಹೇವಿಯರ್ನ ತಿದ್ದದು ನನ್ನ ಶಿಕ್ಷಣ ಇಲಾಖೆ, ಕರ್ನಾಟಕ ಪಬ್ಲಿಕ್ ಶಾಲೆ, KPS. ತಿಳ್ಕೊಳ್ಳಿ ಇಷ್ಟೇ. RSS versus KPS, and KPS will win because ಆ RSS ಮಕ್ಕಳು ಫ್ರೀ ಎಜುಕೇಶನ್ಗೆ ನನ್ನ KPSಗೆ ಬರಬೇಕು, ಸಿದ್ದರಾಮಯ್ಯ KPSಗೆ ಬರಬೇಕು. ಮೊಟ್ಟೆ ತಿನ್ಬೇಕು, ಬಾಳೆಹಣ್ಣು ತಿನ್ಬೇಕು, ಓದಬೇಕು, ಬೆಳಿಗ್ಗೆ ಹಾಲು ಕುಡಿಬೇಕು, ಅಷ್ಟೇ. Is it a registered organisation? ನಾನೇನಂದೆ, ಅವ್ರಿಗೆ ಏನು ಹಾಕಿದ್ದಾರೆ? ರಿಜಿಸ್ಟರ್ ಮಾಡ್ಕೊಳ್ಳಿ, ಹೋರಾಟ ಮಾಡಿ, ಉದ್ದೇಶಗಳು ಹೇಳಿ, ಆಯ್ತಪ್ಪ. ಏನ್ ಫ್ರೀಡಮ್ ಫೈಟರ್ಸ್ ಇವರು? ಇವ್ರು ಫ್ರೀಡಮ್ ಫೈಟರ್ಸಾ ರೀ? ಹಾದಿ ತಪ್ಪಿಸ್ತಕ್ಕಂಥ ಒಂದು ವ್ಯವಸ್ಥೆ ರೀ, ಹಾದಿ ತಪ್ಪಿಸ್ತಕ್ಕಂಥ ಒಂದು ವ್ಯವಸ್ಥೆ ಅಲ್ಲ ರೀ. ನಿಮ್ಮ ದೇಶದ ಜನಗಣಮನ ಹೇಳಲ್ಲ ಇವರು. ನಮ್ಮ ದೇಶದ ಪವಿತ್ರವಾಗಿರ್ತಕ್ಕಂಥ ದೇಶ ಫ್ಲಾಗಿಗೆ ರೆಸ್ಪೆಕ್ಟ್ ಕೊಡಲ್ಲ ಇವರು. ಮನುಷ್ಯರ ಇವರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಬರೆದು ಕೊಟ್ಟಿದ್ದಾರೆ ನಮಗೆ? ಈ ತರ ಕುತ್ಕೊಂಡು ಚರ್ಚೆ ಮಾಡಿ ಅಂತ ಹೇಳಿ ನೋಡಿ. RSS ಆಗಲಿ, ಇನ್ನೊಂದು ಆರ್ಗನೈಸೇಷನ್ ಆಗಲಿ, ನಮ್ಮ ದೇಶದಲ್ಲಿ ಕಾನೂನಿದೆ. ಕಾನೂನು ಇವರೆಲ್ಲರ ಮೇಲೆ ಕುತ್ಕೊಂಡು ಚಾಪ ಹೊಡಿಬೇಕು, ಕುಟ್ಟಬೇಕು, ತಪ್ಪು ಮಾಡಿದ್ರೆ ಹಕ್ಕನ್ನು ಚಲಾಯಿಸಬೇಕು. ಅದು ಸರ್ಕಾರಗಳಿಗೆ ಅಧಿಕಾರ ಇರ್ತದೆ. ನಮ್ಮ ಸರ್ಕಾರ ಮಾಡೇ ಮಾಡುತ್ತೆ. ನಮಸ್ಕಾರ.